ನೀವು ಕೆಲಸದ ಮೇಲಿದ್ದರೆ ಅದು ನಿಮಗೆ ಸಂತೋಷವನ್ನು ಕೊಡುತ್ತದೆ. ಕೆಲಸ ನಿಮ್ಮ ಮೇಲಿದ್ದರೆ ಅದು ನಿಮಗೆ ನೋವನ್ನು, ಕಷ್ಟವನ್ನು ಕೊಡುತ್ತದೆ.
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಕಾರ್ಯಕ್ರಮದಲ್ಲಿ ನಮ್ಮ ವಿದ್ಯಾರ್ಥಿಗಳ ನಾಳೆಯನ್ನ ಸುಂದರವಾಗಿಸೋದು ಹೇಗೆ ಅನ್ನುವ ವಿಷಯದ ಬಗ್ಗೆ ಮಾತನಾಡೋದಕ್ಕಾಗಿ ನಮ್ಮ ಜೊತೆಗೆ ಅಂಬಿಕಾ ಮಹಾವಿದ್ಯಾಲಯದ ಪ್ರಾಂಶುಪಾಲರಾಗಿರುವಂತಹ ಶ್ರೀಯುತ rakeshkumarkammaje ಸರ್ ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ವಿದ್ಯಾರ್ಥಿಗಳ ನಾಳೆಯನ್ನ ಸುಂದರವಾಗಿಸೋದು ಅನ್ನುವಂಥ ವಿಷಯ ಬಂದಾಗ ಮೊಟ್ಟ ಮೊದಲನೆಯದಾಗಿ ಇವತ್ತಿನ ವಿದ್ಯಾರ್ಥಿಗಳಲ್ಲಿ ಗ್ಯಾಜೆಟ್ಗಳ ಬಗೆಗಿನಂಥ ಒಂದು ವ್ಯಾಮೋಹವನ್ನು ನಾವು ಕಾಣ್ತೇವೆ. ಈ ಒಂದು ಪ್ರೇಮವನ್ನ ಮಕ್ಕಳಿಂದ ಒಂದು ಮುಕ್ತಗೊಳಿಸುವಂಥದ್ದು ಹೇಗೆ ಅಂತ ಹೇಳ್ತೀರಾ ಸರ್?
ಆ್ಯಕ್ಚುಲಿ ಈ ವಿಷಯ ನನ್ನದೊಂದು ಸ್ವಲ್ಪ ಭಿನ್ನವಾದ ಅಭಿಪ್ರಾಯ ಇದೆ. ಈಗ ತುಂಬ ಜನ ಹೆತ್ತವರಿಗೆ ಅನ್ನಿಸ್ತದೆ, ಇದು ಸಹಜವಾದಂತಹ ಒಂದು ಕಂಪ್ಲೇಂಟ್ ಈಗ ಇರೋದು, ನಮ್ಮ ಮಕ್ಕಳು ಮೊಬೈಲ್ ನೋಡ್ತಾ ಇದ್ದಾರೆ, ತುಂಬ ಹೊತ್ತು ಕಳೀತಾ ಇದ್ದಾರೆ, ಸೊ ಇತ್ಯಾದಿಗಳು ಸತ್ಯವಾದ ಸಂಗತಿ ಹೌದು, ನಾನು ಅದನ್ನು ಅಲ್ಲಗಳಿತಾ ಇಲ್ಲ. ಆದರೆ ನನಗೆ ಇದರ ನೆಲೆಯಲ್ಲಿ ಆಲೋಚನೆ ಮಾಡುವಾಗ ಸ್ವಲ್ಪ ಬೇರೆ ಯೋಚನೆಗಳು ಬರ್ತದೆ. ಏನು ಅಂತಂದರೆ, ಈ ಕಾಲಕ್ಕೆ ಮಕ್ಕಳು ಮೊಬೈಲಿಗೆ ಹೆಚ್ಚು ಅಂಟಿಕೊಂಡಿದ್ದಾರೆ. ಆದರೆ ಮಕ್ಕಳು ಮಾತ್ರ ಅಲ್ಲ, ದೊಡ್ಡವರು ಅಂಟಿಕೊಂಡಿದ್ದಾರೆ. ಇವತ್ತು ನಾನಾಗಲಿ ನೀವಾಗಲಿ 2 ದಿವಸ ಮೊಬೈಲ್ ಇಲ್ಲದೆ ಬದುಕೋಣ ಅಂದರೆ ಬಹಳ ಕಷ್ಟ ಆಗ್ತದೆ. ಈಗ ನಾವು ಚಾಲೆಂಜ್ ಎಲ್ಲ ಮಾಡಿದರೆ ಮತ್ತೆ ಅನಿವಾರ್ಯವಾಗಿ ಮತ್ತೆ ಚಾಲೆಂಜ್ ಗೆಲ್ಲುವುದಕ್ಕಾಗಿ ಮಾಡ್ಬೋದೇ ವಿನಃ ನಿಜವಾದ ಅಂತರಂಗದಿಂದ ನಾನು ಮೊಬೈಲ್ ಇಲ್ಲದೆ ಬದುಕ್ತೇನೆ 2 ದಿವಸ ಅಥವಾ ಲ್ಯಾಪ್ಟಾಪ್ ಇಲ್ಲದೆ ಬದುಕ್ತೇನೆ ಅಂತ ಹೇಳೋದು ಇವತ್ತು ಬಹಳ ಕಷ್ಟ ಇದೆ.
ಹೌದು ಹೌದು,
ಹಾಗೆ ನಾವು ಅಷ್ಟರ ಮಟ್ಟಿಗೆ ಅದಕ್ಕೆ ಡಿಪೆಂಡ್ ಆಗಿದ್ದೇವೆ ಅಂತ. ಇಲ್ಲಿ ಗಮನಿಸಬೇಕಾದ ಸಂಗತಿ ಏನು ಅಂತಂದರೆ, ಮಕ್ಕಳನ್ನು ಮತ್ತು ಹೆತ್ತವರನ್ನು ಅಥವಾ ದೊಡ್ಡವರನ್ನು ನೋಡುವಾಗ ನಮಗೆ ದೊಡ್ಡವರಿಗೆ ನಮ್ಮ ಕೆಲಸ ಕಾರ್ಯಗಳು ಇಂಥದ್ದು ಮಾಡಲಿಕ್ಕಿದೆ ಅಂತ ಗೊತ್ತಿದೆ, ಈ ದಿವಸ ನಾನು ಇದನ್ನೆಲ್ಲ ಮಾಡಬೇಕು, ಯಾಕಂದ್ರೆ ನಮಗೆ ಜವಾಬ್ದಾರಿ ಇದೆ, ಇದನ್ನು ನಾನು ಮಾಡಿ ಪೂರೈಸಲೇಬೇಕು ಅಂತ. ಅಥವಾ ನಾವು ಒಂದು ವೃತ್ತಿಗೆ ಹೋಗ್ತೇವೆ, ನಾನು ಇಷ್ಟು ಹೊತ್ತಿಗೆ ಮನೆಯಿಂದ ಹೊರಡಲೇಬೇಕು, ಇಷ್ಟು ಹೊತ್ತು ಅಲ್ಲಿ ಇರಲೇಬೇಕು, ಈ ಜವಾಬ್ದಾರಿಗಳಿದೆ. ಹಾಗಾಗಿ ನಾನು 8 ಗಂಟೆಗೆ ಮನೆಯಿಂದ ಈಗ ಕಾಲೇಜಿಗೆ ನಾನು ಬರ್ತೇನೆ, ನಾನು 8 ಗಂಟೆಗೆ ಹೊರಡಬೇಕು ಅಂತಾದರೆ ನಾನು ಕನಿಷ್ಠ ಒಂದು 6:30ಗೆ ಮೊಬೈಲ್ ನೋಡೋದನ್ನು ಸ್ಟಾಪ್ ಮಾಡಬೇಕು. ಯಾಕಂದರೆ ಮತ್ತೆ ನನಗೆ ಅನೇಕ ಕೆಲಸಗಳಾಗಿ ನಾನು ಕಾಲೇಜಿಗೆ ಹೊರಡಬೇಕು. ಆವಾಗ ಈ ಪ್ರಜ್ಞೆ ನನ್ನನ್ನು ಮೊಬೈಲಿಂದ ದೂರ ಮಾಡ್ತಾ ಇರ್ತದೆ. ಅಂದರೆ ನಾನು ಉಳಿದ ಸಮಯದಲ್ಲಿ ಬಳಸಿದರೂ ಕೂಡ ಕರ್ತವ್ಯಕ್ಕಾಗುವಾಗ ನಾನು ಅದನ್ನು ಬಳಸದೇ ಇರ್ತೇನೆ. ಆದರೆ ಮಕ್ಕಳು ಹಾಗಲ್ಲ, ಅವರಿಗೆ ಅದನ್ನು ಎಲ್ಲಿ ಕಂಟ್ರೋಲ್ ಮಾಡಬೇಕು ಅಂತ ಹೇಳುವಷ್ಟು ಸಾಮರ್ಥ್ಯ ಇಲ್ಲ. ಹಾಗಾಗಿ ನಾಳೆ ಪರೀಕ್ಷೆ ಇದ್ರೂ ಇವತ್ತು ಅವರು ಹಿಡ್ಕೊಂಡು ಕೂತ್ಕೊಳ್ತಾರೆ.
ಶಾಲಾ ಕಾಲೇಜಿಗೆ ಹೊರಡಲಿಕ್ಕೆ ತಡ ಆಗೋದಿದ್ರು ಹಿಡ್ಕೊಂಡು ಕೂತ್ಕೊಳ್ತಾರೆ. ಸೊ ಅಂದರೆ ಅಲ್ಲಿ ಅವರಿಗೆ ಕಂಟ್ರೋಲ್ ಮಾಡುವಂತಹ ಕೆಪಾಸಿಟಿ ಅವರಲ್ಲಿ ಇಲ್ಲದೇ ಇರೋದ್ರಿಂದ ಅವರು ಮತ್ತೆ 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 ಅದಕ್ಕೆ ಶರಣಾಗ್ತಾ ಶರಣಾಗ್ತಾ ಹೋಗ್ತಾರೆ. ಇದು ಪೇರೆಂಟ್ಗಳಲ್ಲಿ ಆತಂಕ ತರುವಂಥ ಸಂಗತಿ. ಹಾಗಾಗಿ ನನಗನ್ಸೋದು, ನಾವು ಮೇಯ್ನಾಗಿ ಮಾಡಬೇಕಾದ ಸಂಗತಿ ಅಂದರೆ ಮಕ್ಕಳಲ್ಲಿ ಎಳವೆಯಿಂದಲೇ ಆ ಜವಾಬ್ದಾರಿ ಅಂತ ಹೇಳೋದನ್ನು ಅವರಲ್ಲಿ ತುಂಬುತ್ತಾ ಬರಬೇಕಾಗ್ತದೆ. ಈ ಮೊಬೈಲಿಂದ ದೂರ ಮಾಡೋದ್ರೆ ಮೊಬೈಲ್ ಎತ್ತಿಟ್ಟು ಕೂಡಲೇ ಆಗಲಿಲ್ಲ, ಅದು ಇನ್ನೊಂದು ಸಮಸ್ಯೆಗೆ ಕಾರಣ ಆಗ್ತದೆ. ಹಾಗಾಗಿ ಜವಾಬ್ದಾರಿಯನ್ನು ತುಂಬುತ್ತಾ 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 ಬಂದ ಹಾಗೆ ಸಹಜವಾಗಿ ಮೊಬೈಲ್ ಸ್ವಲ್ಪ ಕಮ್ಮಿ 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 ಆಗುವಂಥ ಸಾಧ್ಯತೆ ಇರ್ತದೆ. ವಿಶೇಷವಾಗಿ ಗ್ಯಾಜೆಟ್ ಅಂದರೆ ನಾವು ಮೊಬೈಲನ್ನೇ ಹೇಳೋದಲ್ವ, ಸೊ ಆ ನೆಲೆಯಲ್ಲಿ ನಾನು ಮೊಬೈಲನ್ನು ಉದ್ದೇಶಿಸಿ ಹೇಳ್ತಾ ಇರೋದು. ಸೊ ಇದು ಒಂದು ಆಗಬೇಕಾದ ಸಂಗತಿ ಅಂತ. ಎರಡನೇದು, ನಮ್ಮ ದೃಷ್ಟಿಕೋನದಲ್ಲಿ ಒಂದು ಸ್ವಲ್ಪ ಬದಲಾವಣೆ ಮಾಡಿಕೊಳ್ಳಬಹುದಾ ಅಂತ. ಅಂದರೆ ಈಗ ನಮ್ಮ ಮನೆಯಲ್ಲಿ ಮಕ್ಕಳು ಮೊಬೈಲ್ ಹಿಡಿದು ನೋಡ್ತಾ ಸಮಯ ಕಳೀತಾ ಇದ್ದಾರೆ ಅಂತ ಅನಿಸಿದರೆ ನಮಗೆ ಈ ಮೊಬೈಲಲ್ಲಿ ಅವರ ಕಲಿಕೆಯನ್ನು ಯಾಕೆ ನಾವು ಮಾಡಬಾರ್ದು? ಇವತ್ತು ನಾವು ಆನ್ಲೈನ್ ಶಿಕ್ಷಣದ ನೆಲೆಯಲ್ಲಿ ಯೋಚನೆ ಮಾಡ್ತಾ ಇರುವಂಥ ಕಾಲಘಟ್ಟದಲ್ಲಿದ್ದೇವೆ. ಇವತ್ತು ಮೊಬೈಲ್ನಲ್ಲಿ, ಲ್ಯಾಪ್ಟಾಪಲ್ಲಿ ನೋಡಿಕೊಂಡು ಕಲಿಯುವಂಥ ಅನೇಕ ಸಂಗತಿಗಳಿದೆ. ನಾವು ಅದಕ್ಕೆ ಮಕ್ಕಳನ್ನು ಯಾಕೆ ಹಚ್ಚಬಾರದು? ಈಗ ಒಬ್ಬ ಹುಡುಗ ದಿವಸಕ್ಕೆ 3 ಗಂಟೆ ಮೊಬೈಲ್ ನೋಡ್ತಾನೆ ಅಂತ ಇಟ್ಕೊಳ್ಳಿ, ಅಂದರೆ ಸುಮ್ಮನೆ ನಾನೊಂದು ಎಕ್ಸಾಂಪಲ್ಗೆ ಹೇಳ್ತಾ ಇರೋದು, ಅದು ಹೆಚ್ಚು ಇರ್ಬೋದು ಕಮ್ಮಿ ಇರ್ಬೋದು. ಅದರಲ್ಲಿ ಯಾಕೆ ಒಂದು ತಾಸು, ಈಗ 3 ಗಂಟೆ ಅವನು ಯೂಸ್ ಮಾಡ್ತಾ ಇದ್ದಾನೆ ಅಂದರೆ ಒಂದು ತಾಸು ನಾನು ಯಾಕೆ ಅಧ್ಯಯನಕ್ಕಾಗಿ ಅವನನ್ನು ಪ್ರೇರೇಪಣೆ ಕೊಡಬಾರ್ದು? ಆಗ ಅವನಿಗೂ ಬೇಜಾರಿಲ್ಲ, ನನ್ನಿಂದ ಮೊಬೈಲ್ ಕಿತ್ಕೊಂಡ್ರು ಅಂತ. ನನಗೂ ಬೇಜಾರಿಲ್ಲ, ಅವ ಸಮಯ ಹಾಳು ಮಾಡಿದ ಅಂತ, ಕಲ್ತ ಅಂತ. ಯಾಕಂದ್ರೆ ಇವತ್ತು ನೀವು LKGಗೆ ಹೋಗುವ ಮಕ್ಕಳಿಗೆ ಬೇಕಾದ ABCD ಅಲ್ಲಿಂದ ತೊಡಗಿದಂತೆ ನೀವು ಹೈಯರ್ ಎಜುಕೇಷನ್ ಅವರಿಗೆ ಇವತ್ತೆಲ್ಲ ಮಾಹಿತಿ ನಿಮಗೆ ಲಭ್ಯ ಇದೆ ಯೂಟ್ಯೂಬಲ್ಲಿ ಅಥವಾ ಗೂಗಲಲ್ಲಿ. ನಾವು ಅದನ್ನು ಯಾಕೆ ಮಾಡಬಾರ್ದು? ಆವಾಗ ನಮಗೇನಾಗ್ತಂದರೆ ನಮಗೂ ಮಕ್ಕಳು ಕಡಿಮೆ ಹೊತ್ತು ಸಮಯವನ್ನು ಹಾಳು ಮಾಡಿದ್ರು ಅಂತ ಅನ್ನಿಸ್ತದೆ, ಮಕ್ಕಳಿಗೂ ನಾನು ಹೆಚ್ಚು ಹೊತ್ತು ಮೊಬೈಲ್ ಬಳಸಿದೆ ಅಂತ ಹೇಳೋ ಫೀಲ್ ಬರ್ತದೆ. ಇದೆಲ್ಲ ಮನಸ್ಸಿನ ಸ್ಥಿತಿಗಳಷ್ಟೇ, ಬೇರೆ ಏನೂ ಅಲ್ಲ. ಹಾಗಾಗಿ ನಾವು ಮಾಡಬೇಕಾದ ಸಂಗತಿಗಳು ಎರಡು ಅಂತ ನನಗನ್ಸೋದು. ಆಗ ನಾನು ಉಲ್ಲೇಖಿಸಿದಾಗ, ಒಂದು, ನಾವು ಅವರಿಗೆ ಜವಾಬ್ದಾರಿಯನ್ನು ಹೆಚ್ಚು ಕೊಡ್ತಾ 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 ಹೋಗೋದು. ಇವತ್ತು ನಾವು ಮೊದಲೆಲ್ಲ ನಿಮ್ಗೆ ಗೊತ್ತಿದೆ ಹೇಗೆ ಅಂದರೆ, ನಾವು 1ನೇ ತರಗತಿಗೆ ಶುರುವಿಗೆ ಸೇರುವುದು, ಅದರ ಮೊದಲು ಸೇರುವಂಥ ಕಲ್ಪನೆ ಇಲ್ಲ. ಅದಾದ ಮೇಲೆ 2, 3, 4, 5, 6 ನಮಗೆ ABCD ಬರುವಾಗ ಸಾಮಾನ್ಯ 8, 9 ಎಲ್ಲ ಕಳೀತಿತ್ತು, ಅಥವಾ ಆ ಹೊತ್ತಿಗೂ ಪೂರ ಬರ್ತಿರ್ಲಿಲ್ಲ, ಆಮೇಲೆ 10ನೇ ಎಲ್ಲ ಆಗಬೇಕಿತ್ತು. ಈಗ ಈ ಮಕ್ಕಳ ತಜ್ಞರ ಎಲ್ಲ ಅಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳ ಸಲಹೆಯ ಅನುಸಾರವಾಗಿ ಇವತ್ತು ನೀವು ಪ್ರೀ-KGಯಿಂದ ಇವತ್ತು ABCD ಹೇಳುವಂತಹ ವ್ಯವಸ್ಥೆಗಳಿದೆ, ಅಥವಾ LKG UKG ಬಂದಾಗ ಹೇಗೂ ಅದು ಮುಂದುವರೆದ ಭಾಗವಾಗಿ ಬರ್ತದೆ. ಅಂದರೆ ಮಕ್ಕಳಲ್ಲಿ ಆ ಸಾಮರ್ಥ್ಯ ಇದೆ ಅಂತ. ನೀವು ಕಲಿಕೆಯ ಸಾಮರ್ಥ್ಯ ಅಷ್ಟಿದೆ ಅವರಿಗೆ ಅಂತಾದರೆ ಜವಾಬ್ದಾರಿ ತೆಕ್ಕೊಳ್ಳೋ ಸಾಮರ್ಥ್ಯವೂ ಇದೆ ಅಂತ ಅರ್ಥ. ನಾವು ಅದನ್ನು ಗುರುತಿಸಬೇಕು ಅಂತ. ಮಕ್ಕಳಿಗೆ ಸ್ವಲ್ಪ ಜವಾಬ್ದಾರಿ ನೋಡು, ಇದನ್ನು ಇಷ್ಟು ನೀ ಕೆಲಸವನ್ನು ಮಾಡಬೇಕಾಗಿದೆ, ಈ ಸಂಗತಿ ನೀನು ಮಾಡಬೇಕಾಗಿದೆ, ಅದು ಅವನ ಜವಾಬ್ದಾರಿ ಅಂತ ಅವನ ಎಳವೆಯಿಂದಲೇ ಬಂತು ಅಂತಾದರೆ ಆಗ ಅವನಿಗೆ ಸಹಜವಾಗಿ ಇದಕ್ಕೆ ಬಲಿ ಬೀಳುವುದಿಲ್ಲ ಅಂತಷ್ಟೇ. ನಾನು ಹೇಳೋದು ಸಂಪೂರ್ಣವಾಗಿ ಅವನು ವಿಮುಖನಾಗ್ತಾನೆ ಅಂತಲ್ಲ, ಮತ್ತು ಸಂಪೂರ್ಣವಾಗಿ ಅವನು ಒಬ್ಬ ಹುಡುಗ ಹುಡುಗಿ ಸಣ್ಣ ಸಣ್ಣ ಎಳವೆ ಮಕ್ಕಳು ಅವರೆಲ್ಲ ಮೊಬೈಲಿಂದ ವಿಮುಖರಾಗ್ತಾರೆ ಅಂತಾದರೆ ಅದು ಒಳ್ಳೆ ಲಕ್ಷಣವೂ ಅಲ್ಲ, ಅದು ಏನೋ ಆರೋಗ್ಯ ಸಮಸ್ಯೆ ಉಂಟು ಅಂತ ಲೆಕ್ಕ. ಯಾಕೆ ಅಂತಂದರೆ ಸಹಜವಂತದ್ದು ಆಕರ್ಷಣೆಗೆ ಒಳಗಾಗಲೇಬೇಕು, ಅದು ಅಂಥದ್ದೇ ವಸ್ತು, ಅದು ನೀವು ಅದಕ್ಕೆ ಆಕರ್ಷಕ ಆಗುದಿಲ್ಲ ಅಂತ ಹೇಳಿದ್ರೆ ನಾಳೆ ಇನ್ನೊಂದು ಅಪಾಯ ಬರ್ಬೋದು. ಹಾಗಾಗಿ ಆ ಕಾರಣ ಖಂಡಿತ ಅಲ್ಲ. ಆಕರ್ಷಣೆ ಆಗೋದು ಸಹಜ ಸ್ವಭಾವ, ಆದರೆ ಅದಕ್ಕೆ ಬಲಿ ಬೀಳದಂತೆ ತಡೆಯುವುದು ನಮ್ಮ ಮುಂದೆ ಇರುವಂಥ ಆಯ್ಕೆಗಳು ಅಂತ. ಇನ್ನೊಂದು ಹೇಳುವುದಾದ್ರೆ, ನಾವು ನೋಡಿ, ನಮ್ಮ ಹೆತ್ತವರು ಅನೇಕ ಬಾರಿ ಸಮಯ ಹಾಳು ಮಾಡ್ತಾರೆ, ಸಮಯ ಹಾಳು ಮಾಡ್ತಾರೆ. ಆ್ಯಕ್ಚುಲಿ ಇದು ಬೇರೆ ಬೇರೆ ಕಾಲಘಟ್ಟದಲ್ಲಿ ಬೇರೆ ಬೇರೆ ರೂಪಾಂತರವಾಗಿ ಅದು ಕಂಡಿದೆ. ಈಗ ನಾವು ಬಾಲ್ಯದಲ್ಲಿದ್ದಾಗ ನಾವೇನು 24 ಗಂಟೆ ಓದಿದವರಲ್ಲ, ನೀವು ಗೊತ್ತಿದೆ, ನೀವು 24 ಗಂಟೆ ಓದಿದವರಲ್ಲ. ಅಷ್ಟೆಲ್ಲ ಓದಿದ್ರೆ ನಾವೀಗ IAS officer ಆಗಿ ಎಲ್ಲಾದ್ರೂ ಇರ್ತಿದ್ದೆವು ಅಲ್ಲ.
ಹೌದು
ನಾವು ಹಾಗೇನು ಮಾಡ್ತಿದ್ದೆವು, ನಮಗೆ ಮೊಬೈಲ್ ಇರಲಿಲ್ಲ, ಅದಕ್ಕೆ ಅಜ್ಜನ ಮನೆಗೆ ಹೋಗುದು, ಮಾವನ ಮನೆಗೆ ಹೋಗುದು, ರಜೆ ಬಂದ ಕೂಡಲೇ ಎಲ್ಲಿಗಾದ್ರು ಹೋಗುದು ಅಂತೂ ನಾವು ಸಮಯ ಹಾಳು ಮಾಡಿದ್ದೇವೆ. ನಾವು ಏನು ಅದನ್ನು ಓದ್ಲಿಕ್ಕಾಗಿ ಬಳಕೆ ಮಾಡಲಿಲ್ಲ.
ಹೌದು ಹೌದು.
ಆಮೇಲೆ ಆಮೇಲೆ ಕ್ರಿಕೆಟ್ ಆಡುದು, ಸಂಜೆ ಬಂದ ಮನೆಗೆ ಬಂದು ಕೂಡ ಕ್ರಿಕೆಟ್ ಆಡ್ಲಿಕ್ಕೆ ಹೋಗುದು, ಇನ್ನೇನೋ ಆಡ್ಲಿಕ್ಕೆ ಹೋಗುದು, ಕಬಡ್ಡಿ ಆಡುದು. ಅಂತೂ ನಾವು ಕೂಡ ಓದಿದ ಪ್ರಮಾಣ ಕಮ್ಮಿ. ಅಂದ್ರೆ ನಾವು ಆ ಕಾಲಘಟ್ಟದಲ್ಲಿ ಅದನ್ನು ಮಾಡಿದ್ದೇವೆ, ಮೊಬೈಲ್ ಇರಲಿಲ್ಲ ಆಗ. ಆಮೇಲೆ TV ಬಂತು, ಆಗ ನಾವು ಟಿವಿಗೆ ಸಮಯ ಕೊಟ್ಟೆವು. ಆಗಲೂ ನಾವು ಓದಲಿಕ್ಕೆ ಅದನ್ನು ಬಳಸಲಿಲ್ಲ. ಈಗ ಮೊಬೈಲ್ ಬಂದಿದೆ ಆ ಜಾಗದಲ್ಲಿ. ಹಾಗಾಗಿ ಇದು ಎಲ್ಲವೂ ಏರಿಕೆ ಆಗ್ತಾ ಬಂದದಲ್ಲ. ಅವ ಅಜ್ಜನ ಮನೆಗೂ ಹೋಗ್ತಾ ಇದ್ದಾನೆ, TV ನೋಡ್ತಾ ಇದ್ದಾನೆ, ಮೊಬೈಲ್, ಹಾಗಿದ್ರೆ ಇಡೀ ದಿನ ಬಳಕೆ ಹಾಳು ಮಾಡ್ತಾನೆ ಅಂತ. ಆಯಾ ಕಾಲಘಟ್ಟದಲ್ಲಿ ಆಯಾ ಏನು ವ್ಯಕ್ತಿಗಳು ಯಾರ್ಯಾರು ಇದ್ದರು ಅವರು ಅವರವರ ದಾರಿಯನ್ನು ಕಂಡುಕೊಂಡಿದ್ದಾರೆ ಒಂದಷ್ಟು ಹಾಳು ಮಾಡಲಿಕ್ಕೆ ಬೇಕಾಗಿ. ಸೊ ಹಾಗೆಂತೇಳಿ ಅಜ್ಜನ ಮನೆಗೆ ಹೋಗೋದ್ರಿಂದ ಲಾಭ ಇಲ್ವಾ, TV ನೋಡೋದ್ರಿಂದ ಲಾಭ ಇಲ್ವಾ, ಮೊಬೈಲ್ ಲಾಭ ಇಲ್ವಾ ಕೇಳಿದ್ರೆ ಲಾಭ ಎಲ್ಲ ಕಡೆಯೂ ಇದೆ ಒಂದಷ್ಟು. ಹಾಗಾಗಿ ನಾವು ಅದನ್ನು ಈ ಕಾಲಘಟ್ಟಕ್ಕೆ ಅನುಗುಣವಾಗಿ ಹೇಗೆ ಅದನ್ನು ಮ್ಯಾನೇಜ್ ಮಾಡ್ಬೋದು ಅಂತ ನೋಡಬೇಕಾದ್ರೆ, ಯಾವುದನ್ನು ನಾವು ಸ್ಟಾಪ್ ಮಾಡಲಿಕ್ಕೆ ಆಗುವುದಿಲ್ಲ, ಮ್ಯಾನೇಜ್ ಹೇಗೆ ಮಾಡುವುದು ಅನ್ನೋದ್ರ ಬಗ್ಗೆ ನಾವು ಹೆಚ್ಚು ಗಮನ ಕೊಡಬೇಕು ಅಂತ ಅನಿಸುತ್ತೆ ನನಗೆ.
ಖಂಡಿತ ಸರ್, ನೀವು ಹೇಳಿದ್ದು ಅಕ್ಷರಶಃ ಸತ್ಯ. ಮುಂದಿನ ಪ್ರಶ್ನೆಗೆ ಹೋಗೋದಾದ್ರೆ, ಒಬ್ಬ ಪ್ರಾಂಶುಪಾಲರಾಗಿ ಬಹುಶಃ ನೀವು ವಿದ್ಯಾರ್ಥಿಗಳ ಮತ್ತು ಉಪನ್ಯಾಸಕರುಗಳ ಸಂಬಂಧವನ್ನು ನೋಡಿದವರು. ಮಕ್ಕಳಲ್ಲಿ ಮತ್ತು ಅವರ ಉಪನ್ಯಾಸಕ ವರ್ಗದಲ್ಲಿ ಒಂದು ಮಾನವೀಯವಾದಂತಹ ಒಂದು ಸಂಬಂಧ ಏರ್ಪಡಬೇಕು ಅನ್ನುವಂಥದ್ದು ಎಷ್ಟು ಅವಶ್ಯಕ, ಅದರಲ್ಲೂ ಇವತ್ತಿನ ವಿದ್ಯಮಾನಕ್ಕೆ ಅಂತ ಹೇಳ್ತೀರಿ?
ಇದು ತುಂಬ ಗಂಭೀರವಾದ ಸಂಗತಿ ಇವತ್ತಿನ ದಿವಸಕ್ಕೆ. ಯಾಕೆಂದರೆ ಬರಬರುತ್ತಾ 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 ಗುರು ಶಿಷ್ಯ ಅಂತ ಹೇಳುವಂಥ ಕಲ್ಪನೆ ಬಹಳ ಹಳಸಲಾಗ್ತಾ ಇದೆ ಈಗ.
ಹೌದು, ಖಂಡಿತ.
ಈಗ ನಾವು ಯಾವುದಾದ್ರೂ ಒಬ್ಬರು ಮೇಷ್ಟ್ರ ಸನ್ಮಾನ ಕಾರ್ಯಕ್ರಮದಲ್ಲಿ ಅದನ್ನು ಬಳಸ್ತೇವೆ ಬಿಟ್ಟರೆ, ಆ ಶಬ್ದ ಗುರು ಶಿಷ್ಯ ಅಂತ ಹೇಳೋದು ಬಿಟ್ಟರೆ, ಇಲ್ಲ ಇದು ನಿಜಕ್ಕಾದರೂ ಆ ಕಲ್ಪನೆ ಇನ್ನೂ ಬಹಳ ಗಟ್ಟಿಯಾಗಿ ಉಳಿದಿಲ್ಲ ಅಂತ.
ಹೌದು
ಇವತ್ತು ಅದೊಂದು ವ್ಯಾವಹಾರಿಕ ಸಂಬಂಧ ಆಗಿ ಬೆಳೀತಾ ಇದೆ ಎಲ್ಲವೂ ಕೂಡ. ಇದು ಬೇರೆ ಕೇವಲ ನಾನು ವಿದ್ಯಾರ್ಥಿ ಉಪನ್ಯಾಸಕರದ್ದು ಅಂತ ಹೇಳ್ತಾ ಇರೋದಿಲ್ಲ, ಎಲ್ಲ ಸಂಬಂಧಗಳು ವ್ಯಾವಹಾರಿಕವಾಗಿ ಆಗುವಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಸೊ ಇದು ಕೇವಲ ಈ ವೃತ್ತಿ ಮತ್ತು ವಿದ್ಯಾರ್ಥಿಗಳ ನಡುವೆ ಅಂತ ಹೇಳೋದಲ್ಲ, ಇಡೀ ಮನುಷ್ಯ ಸಂಬಂಧವನ್ನೇ ನಾವು ಬೆಸೆಯುವಂಥ ತುಂಬ ದೊಡ್ಡ ಕೆಲಸ ಕಾರ್ಯಗಳು ಆಗಬೇಕಾಗಿದೆ ಎಲ್ಲ ರಂಗಗಳಲ್ಲಿ. ಇವತ್ತು ಹೆತ್ತವರು ಮತ್ತು ಮಕ್ಕಳ ನಡುವಿನ ಸಂಬಂಧ ಶಿಥಿಲ ಆಗ್ತಾ ಇದೆ. ಇವತ್ತು ಉದ್ಯೋಗಿಗಳು ಮತ್ತು ಉದ್ಯೋಗದಾತರ ನಡುವಿನ ಸಂಬಂಧಗಳು ಶಿಥಿಲ ಆಗ್ತಾ ಇದೆ. ಕೇವಲ ಎಲ್ಲವೂ ವ್ಯಾವಹಾರಿಕ ಅಂತ ಹೇಳುವಂಥ ಇದಾಗ್ತಾ ಇದೆ.
ಹೌದು
ಹಾಗೆ ವಿದ್ಯಾರ್ಥಿ ಮತ್ತು ಉಪನ್ಯಾಸಕರ ಸಂಬಂಧವು ಶಿಥಿಲ ಆಗ್ತಾ ಇದೆ. ಎಲ್ಲ ಕಡೆ ಇಂಥದ್ದು ಆಗ್ತಾ ಇದೆ. ಆದರೆ ಉಪನ್ಯಾಸಕ ಮತ್ತು ವಿದ್ಯಾರ್ಥಿ, ಹೆತ್ತವರು ಮತ್ತು ಮಕ್ಕಳು, ಇಂಥ ಸಂಬಂಧಗಳೆಲ್ಲ ಯಾವ ಕಾರಣಕ್ಕೂ ಅದು ತೆಳು ಆಗಬಾರ್ದು, ಅದು ತುಂಬ ಗಾಢವಾಗಿರಬೇಕು. ಸೊ ಆ ನೆಲೆಯಲ್ಲಿ ಎರಡೂ ಕಡೆಯಿಂದ ಅದು ಬದಲಾವಣೆಗಳಾಗಬೇಕು ಅಂತ ನನಗೆ ಅನ್ನಿಸ್ತದೆ. ಒಂದು, ಮಕ್ಕಳು ಬದಲಾಗಬೇಕಾಗಿದೆ, ವಿಶ್ವಾಸ ಇಡಬೇಕಾಗಿದೆ ಟೀಚರ್ಸ್ ಮೇಲೆ. ಇವರು ನನಗೆ ನನ್ನ ಬದುಕನ್ನು ಉತ್ಕರ್ಷಕ್ಕೆ ಒಯ್ಯುವವರು ಅಂತ ಹೇಳುವ ವಿಶ್ವಾಸ ಅವ್ರಿಗೆ ಬರಬೇಕು. ಅವ್ರಿಗೆ ಬರಬೇಕು ಅಂದರೆ ಮನೆಯಲ್ಲಿ ಅದೇ ಥರ ಫೀಡ್ ಆಗಬೇಕು ಅವರಿಗೆ. ನಿನಗೆ ಟೀಚರ್ ಅಂತ ಹೇಳಿದ್ರೆ ಕೇವಲ ತರಗತಿಗೆ ಬಂದು ಪಾಠ ಮಾಡಿ ಹೇಳಿಕ್ಕೆ ಹೋಗ್ಲಿಕ್ಕಿರುವವರಲ್ಲ, ನಿನ್ನ ಇಡೀ ಬದುಕನ್ನು ಅವರು ವ್ಯಾಪಿಸ್ಲಿಕ್ಕೆ ಇರುವಂಥವ್ರು ಅಂತ ಹೇಳೋದು ಮನೆಯಲ್ಲಿ ಫೀಡ್ ಆಗಬೇಕು. ಹಾಗೆ ಫೀಡ್ ಆಯಿತು ಅಂತಂದರೆ ಅವರಿಗೆ ಟೀಚರನ್ನು ನೋಡುವಾಗ ಏನು ಅದು ಕೇವಲ ಪಾಠಕ್ಕಾಗಿ ಅಷ್ಟೇ ಅಲ್ಲ, ಅದಕ್ಕಿಂತ ಇನ್ನೇನೋ ಇದೆ ಅಂತ ಹೇಳುವಂಥ ಸಾಧ್ಯತೆ ಅವ್ರಿಗೆ ಫೀಲ್ ಆಗ್ಬೋದು. ಇತ್ತ ಟೀಚರು ಹಾಗೆ, ನಾವು ಟೀಚರ್ ಆದ ತರಗತಿಗೆ ಹೋಗುವ ಹೇಗಿರಬೇಕು ಅಂತಂದರೆ ಅಲ್ಲಿರೋ ಅಷ್ಟು ನನ್ನ ಮಕ್ಕಳು ಅಂತ ಹೇಳುವ ನೆಲೆಯಲ್ಲಿ ಇರಬೇಕು ಅಂತ. ನನ್ನ ಮಕ್ಕಳು ಮನೆಯಲ್ಲಿದ್ದಾರೆ, ಇನ್ನೆಲ್ಲ ಪಕ್ಕದ ಮನೆಯವರಿದ್ದಾರೆ ಅಂತ ಹಾಗೆ ಭಾವಿಸಿಕೊಂಡು ಹೋದರೆ ಆಗೋದಿಲ್ಲ.
ಖಂಡಿತ ಹೌದು,
ಸೊ ಹಾಗಾಗಿ ನನ್ನ ಈಗ ಅದು ಯಾವಾಗಲೂ ಹಾಗೆ ನಾವು ಯೋಚನೆ ಮಾಡಬೇಕಾದಷ್ಟೇ ಟೀಚರ್ಸ್ ಆದವರು ಅಂತ ನನಗನ್ಸುತ್ತೆ, ನನ್ನ ಭಾಳ ಸಣ್ಣ ಅನುಭವದ ಆಧಾರದಲ್ಲಿ. ವಿಶೇಷವಾಗಿ ಪಾಠ ಮಾಡುವ ಸಂದರ್ಭದಲ್ಲಿ ಅಲ್ಲ, ನಾವು ಅವರನ್ನು ಶಿಕ್ಷಿಸುವ ಸಂದರ್ಭದಲ್ಲಿ ಮತ್ತು ಪ್ರೀತಿಸುವ ಸಂದರ್ಭದಲ್ಲಿ, ಈ ಎರಡು ಸಂದರ್ಭದಲ್ಲಿ ನಾವು ಕಣ್ಣ ಮುಂದೆ ತಂದುಕೊಳ್ಬೇಕಾದ್ದು ನಮ್ಮ ಮಕ್ಕಳನ್ನು ಅಂತ. ಪ್ರೀತಿಸುವಾಗ ನಾನು ನನ್ನ ಮಗನಷ್ಟೇ ನನ್ನ ಮಗಳಷ್ಟೇ ಆ ಹುಡುಗಿಯನ್ನು ಆ ಹುಡುಗನನ್ನು ಪ್ರೀತಿಸ್ತೇನಾ ಅಂತ ಹೇಳೋದು ನಾನು ನನ್ನನ್ನು ಪ್ರಶ್ನೆ ಮಾಡ್ಕೊಳ್ಬೇಕು. ಶಿಕ್ಷಿಸುವ ಸಂದರ್ಭದಲ್ಲಿ ಈಗ ನನ್ನ ಮಗ ಅಲ್ಲಿದ್ದರೆ ನಾನು ಹೀಗೆ ಶಿಕ್ಷಿಸ್ತಿದ್ನಾ, ನನ್ನ ಮಗಳಲ್ಲಿದ್ದರೆ ಹಾಗೆ ಶಿಕ್ಷಿಸ್ತಿದ್ನಾ ಅಂತ ಕೇಳ್ಕೊಳ್ಬೇಕು. ಈ ಎರಡು ಸಂಗತಿಯನ್ನು ನಾವು ಮತ್ತೆ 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 ಕೇಳ್ಕೊಂಡೇವು ಅಂತಾದರೆ ಸಂಬಂಧ ಅದಾಗಿ ವೃದ್ಧಿಯಾಗುತ್ತದೆ ಅಂತ ನನಗೆ ಅನ್ನಿಸ್ತದೆ.
ಖಂಡಿತ ಸರ್, ತುಂಬ ಅದ್ಭುತವಾದಂಥ ಮಾತು. ಬಹುಶಃ ಇವತ್ತಿನ ಒಂದು ಜೀವನದಲ್ಲಿ, ನಮ್ಮ ಜೀವನದಲ್ಲಿ ವಿದ್ಯಾರ್ಥಿಗಳು ಇದನ್ನ ಅರ್ಥ ಮಾಡ್ಕೊಳ್ಬೇಕು, ಅದೇ ರೀತಿಯಾಗಿ ಉಪನ್ಯಾಸಕರು ಅರ್ಥ ಮಾಡ್ಕೊಂಡ್ರೆ ಅವರ ಮಧ್ಯೆ ಒಂದು ಉತ್ತಮ ಬಾಂಧವ್ಯ ಬೆಳೆಯಲಿಕ್ಕೆ ಸಾಧ್ಯ.
ಇದಕ್ಕೆ ಪೂರಕವಾಗಿ ನಾನೊಂದು ಹೇಳಬೇಕು, ಇದು ಕೇವಲ ನನ್ನ ಯೋಚನೆ ಅಷ್ಟೇ ಅಲ್ಲ. ಡಾಕ್ಟರ್ ಗುರುರಾಜ ಕರ್ಜಗಿಯವರು ಒಂದು ಮಾತು ಇದನ್ನು ಹೇಳಿದರು, ಅದರ ಉತ್ತರಾರ್ಧವನ್ನು ಅವರು ಹೇಳಿದರು, ಪೂರ್ವಾರ್ಧಕ್ಕೊಂದು ಸ್ವಲ್ಪ ನಾನು ಸೇರಿಸಿದ್ದೆ ಈಗ ಅಷ್ಟೇ. ಅಂದರೆ ಒಬ್ಬ ಟೀಚರ್ ಹೇಗಿರಬೇಕು ಅಂದರೆ ತನ್ನ ಮುಂದಿರುವ ವಿದ್ಯಾರ್ಥಿಯನ್ನು, ಅವರು ಹೇಳಿದ ಮಾತಿದು, ತನ್ನ ಮಗುವಷ್ಟಾದರೂ ಪ್ರೀತಿಸಬೇಕು ಅಂತ. ಕನಿಷ್ಠ ತನ್ನ ಕನಿಷ್ಠ ಅವರು ಹೇಳಿದ್ದು, ಅವರದ್ದು ಗಾಢ ಬಹಳ ವಿಸ್ತಾರ ಇದೆ, ಕನಿಷ್ಠ ತನ್ನ ಮಗುವಷ್ಟಾದರೂ ಪ್ರೀತಿಸಬೇಕು, ಜಾಸ್ತಿ ಪ್ರೀತಿಸಬೇಕು ಅಂತ ಅವ್ರು ಹೇಳಿದ್ರು. ಈಗ ನಾನು ಅಷ್ಟು ಗಾಢಕ್ಕೆ ಹೋಗಿಲ್ಲ, ಅಂದರೆ ನನ್ನ ಮಕ್ಕಳು ಅಂತಲೇ ಭಾವಿಸಿ ಅದು ವ್ಯವಹಾರ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೇನೆ.
ಹೌದು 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 ಸರ್. ಸರ್, ಮುಂದಿನ ಪ್ರಶ್ನೆಗೆ ಹೋಗೋದಾದ್ರೆ, ಇವತ್ತಿನ ದಿವಸ ಮನೆಗಳಲ್ಲಿ ಮಕ್ಕಳಿಗೆ ಏನೇನು ಬೇಕು ಎಲ್ಲವನ್ನ ತೆಗೆದುಕೊಡುವಂತಹ ಒಂದು ಪದ್ಧತಿ ಇದೆ. ಎಷ್ಟೇ ಕಷ್ಟದ ಉದ್ಯೋಗದಲ್ಲಿ ತಂದೆ ತಾಯಿ ಇದ್ರೂ ಕೂಡ ತಂದೆ ತಾಯಿಯರ ಈ ಕೊಳ್ಳುಬಾಕ ಸಂಸ್ಕೃತಿ ಅನ್ನುವಂಥದ್ದು ಮಕ್ಕಳನ್ನ ಒಂದು ತೇಜಸ್ಸಿನಿಂದ ಹಿಮ್ಮುಖವಾಗಿ ಚಲಿಸುವ ಹಾಗೆ ಏನಾದರೂ ಮಾಡಿದೆಯಾ ಅಂತ ಹೇಳಿ.
ಇಲ್ಲ, ಈ ವಿಷಯದಲ್ಲಿ ಕೊಳ್ಳುಬಾಕ ಸಂಸ್ಕೃತಿ ಅಂತ ಹೇಳುವ ವಿಷಯದಲ್ಲೂ ಕೂಡ ನನ್ನ ಒಂದು ಅಭಿಪ್ರಾಯ ಸ್ವಲ್ಪ ಭಿನ್ನತೆ ಇದೆ. ಏನು ಅಂತಂದರೆ, ಆ್ಯಕ್ಚುಲಿ ಅದು ಕೂಡ ಆಧುನಿಕ ಕಾಲಘಟ್ಟದಲ್ಲಿ ನಾವು ಬಳಸುವಂಥ ಒಂದು ಶಬ್ದ ಅಲ್ಲ, ನಾನು ಬಳಸ್ತೇನೆ ಅನೇಕ ಸಂದರ್ಭದಲ್ಲಿ ನಾವು ಮಾತಾಡುವಾಗ. ಆದರೆ ನಿಜವಾಗಿ ಆದರೆ ಅಲ್ಲಿ ಕೂಡ ಆ್ಯಕ್ಚುಲಿ ಸ್ಥಿತ್ಯಂತರ ಆಗಿದೆ ಬಿಟ್ಟರೆ ಅದು ಹೊಸತಾದ ಸಂಸ್ಕೃತಿ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಯಾಕೆ ಅಂತ ಹೇಳ್ತೇನೆ ನಿಮಗೆ. ಮೊದಲೆಲ್ಲ ಏನಾಗ್ತಿತ್ತು ಅಂದರೆ, ನಮ್ಮ ಮನೆಗೆ ಒಂದು ಏನಾದ್ರು ತರಬೇಕಾದ ಈ ಸಾಮಾನು ಪಟ್ಟಿ ಅಂತ ನಾವು ಒಂದು ಮಾಡ್ತೇವೆ ನೋಡಿ, ಯಾವಾಗಲೂ ಇದೆಲ್ಲ ಬೇಕು ಎಂತಂತ. ಪೇಟೆಗೆ ಬರುವುದು ಅಪರೂಪ. ಮನೆಯಲ್ಲೇ ಮನೆಯ ಸುತ್ತಮುತ್ತ ನಮ್ಮ ಜೀವನ ಸಾಗ್ತಾ ಇತ್ತು. ಕೃಷಿ ಬದುಕು ಹೆಚ್ಚಾಗಿ ನಮ್ಮ ಮೇಲೆ ಗಾಢ ಪರಿಣಾಮ ಮಾಡ್ತಾ ಇತ್ತು.
ನಾವು ಏನು ಮಾಡ್ತಾ ಇದ್ದೇವೆ ಅಂದರೆ, ಅಥವಾ ನಾವು ಈಗ ನಗರ ಪ್ರದೇಶದಲ್ಲಿ ಇದ್ರೂ ಕೂಡ ನಾವು ಏನು ಮಾಡ್ತೇವೆ, ಒಂದಿಷ್ಟು ಉದ್ದ ಸಾಮಾನು ಪಟ್ಟಿ ಇದೆ ಅಥವಾ ಏನೋ ಏನೋ ಐಟಮ್ಸ್ ತರಬೇಕು ಮನೆಗೆ ಅಂದರೆ ಹತ್ತಾರು ಅಂಗಡಿಗೆ ಹೋಗಿ ತರ್ತಾ ಇದ್ದೇವೆ. ಇದಕ್ಕೆ ಇದು ಸಿಕ್ಕುದು ಅಲ್ಲಿ, ಇದು ಎರಡು ಸಿಕ್ಕುದು ಆಚೆ ಅಂಗಡಿಯಲ್ಲಿ, ಮತ್ತೊಂದೆರಡು ಸಿಕ್ಕುದು ಇನ್ನೊಂದು ಅಂಗಡಿಯಲ್ಲಿ ಅಂತ. ಈಗ ಏನಾಗಿದೆ ಅಂದರೆ ಒಂದೇ ಕಡೆ ನಿಮಗೆ ಎಲ್ಲ ಸಿಗುವಂಥ ವ್ಯವಸ್ಥೆ ಬಂದಿದೆ. ದೊಡ್ಡ ದೊಡ್ಡ ಬಿಗ್ ಮಾರ್ಕೆಟ್ಗಳು ಬಂದ ಮೇಲೆ ನೀವು ಒಂದು ಕಡೆಗೆ ಹೋದರೆ ನಿಮಗೆ ಬೇಕಾದ ಎಲ್ಲ ಪಟ್ಟಿಗಳು ಅಲ್ಲಿ ಸಿಗುತ್ತದೆ ಮತ್ತು ಒಂದಷ್ಟು ಸಂಗತಿಗಳು ನಿಮ್ಮ ಚಿತ್ತಾಕರ್ಷಕ ಮಾಡುವಂಥ ಸಂಗತಿಗಳು ಅಲ್ಲಿದೆ. ಹಾಗಾಗಿ ಏನಾಗ್ತಾ ಇದೆ ಅಂತಂದ್ರೆ ನಾವು ಒಂದು ಕಡೆ ಹೋದಲ್ಲಿಯೇ ತುಂಬಾ ಸಾಮಾನು ತಗೊಳ್ತಾ ಇದ್ದೇವೆ ಅಂತ ನಮಗೆ ಫೀಲ್ ಆಗ್ತಾ ಇದೆ. ಆಕ್ಚುಲಿ ಮೊದಲು ಇಷ್ಟು ಸಾಮಾನು ತಗೊಳ್ತಾ ಇದ್ದೆವು, ಬೇರೆ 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 ಅಂಗಡಿ ತಗೊಳ್ತಾ ಇದ್ದೆವು, ಅದು ಬೇರೆ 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 ದಿವಸ ಮನೆಗೆ ಬರ್ತಾ ಇತ್ತು. ಹಾಗಾಗಿ ಪ್ರತಿದಿನ ಬರುವಾಗ ಸಣ್ಣ ಚೀಲ ಮಾತ್ರ ಇರ್ತಿತ್ತು. ಈಗ ಒಂದೇ ಸಲ ಹೋಗ್ತೇವೆ, ಒಂದೇ ಸಲ ಇಷ್ಟು ತರ್ತೇವೆ. ಒಂದಷ್ಟು ಸಂಗತಿಗಳು ಎಡಿಷನಲ್ ಆಗಿ ಆ್ಯಡ್ ಆಗಿರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಅಷ್ಟು ದೊಡ್ಡ ಮಾಲಿಗೆ ಹೋದಾಗ ಇನ್ನೊಂದು ನಾಲ್ಕು ಜಾಸ್ತಿ ಇರಲಿ ಅಂತ ಕಂಡದ್ದು ಇರಬಹುದು, ಇಲ್ಲ ಅಂತಲ್ಲ. ಆದರೆ ಪೂರ್ಣ ಪ್ರಮಾಣವಾಗಿ ಅದು ಭಾರಿ ದೊಡ್ಡ ಆಘಾತಕಾರಿ ಸಂಗತಿಯಾಗಿ ಇದೆ ಅಂತ ನಂಗೆ ಅನಿಸೋದಿಲ್ಲ. ಇದರಲ್ಲಿ ನಾವು ನಿಜಕ್ಕಾದ್ರೂ ಈ ಕೊಳ್ಳುಬಾಕ ಸಂಸ್ಕೃತಿ ಅಂತ ನಾವು ಹೇಳುವಾಗ ಒಂದು ಸಂತೋಷವೇ ಪಡಬೇಕಾದ್ದು ಏನಂದ್ರೆ, ಕೊಳ್ಳುವ ಸಾಮರ್ಥ್ಯ ಹೆಚ್ಚಾಗಿದೆ ಎಲ್ಲರಲ್ಲಿ ಅಂತ. ಇದರಲ್ಲಿ ಕೊಳ್ಳುವುದು ಹೇಗೆ?
ಹೌದು ಹೌದು ಹೌದು
ಹಾಗಾಗಿ ಕೊಳ್ಳುವ ಸಾಮರ್ಥ್ಯ ಹೆಚ್ಚಾಗಿದೆ ಅಂದ್ರೆ ಅವನ ಜೀವನ ಮಟ್ಟ ವೃದ್ಧಿಸ್ತಾ ಉಂಟು ಅಂತ ಅರ್ಥ. ಯಾರು ಕೂಡ ಪ್ರತಿದಿನ ಸಾಲ ಮಾಡಿ ತಂದು ಸಾಮಾನು ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಒಂದ್ ದಿವಸ ಮಾಡಬಹುದು, ಪ್ರತಿ ದಿವಸ ಹೇಗೆ ಮಾಡ್ತಾನೋ.
ಹೌದು
ಸೊ ಹಾಗಾಗಿ ಅವನ ಕೊಳ್ಳುವ ಸಾಮರ್ಥ್ಯ, ಕೆಲವು ಎಕ್ಸೆಪ್ಷನ್ ಕೇಸ್ ಇರ್ಬೋದು, ಕೆಲವರು ಸಾಲ ಮಾಡಿ ತಂದು ಕೊಳ್ಳುವುದು, ಅವನ ಅಲ್ಲಿ ಕೊಡ್ಲಿಕ್ಕಿಲ್ಲ, ಜೀವನ ಹಾಳು ಮಾಡಿ ಕೊಡುದು ಇಂಥದ್ದಿರ್ಬೋದು. ಎಕ್ಸೆಪ್ಷನ್ ನಾನು ಇಲ್ಲ ಅಂತ ಹೇಳುವುದಲ್ಲ, ಆದ್ರೆ ಒಂದು ಮಾತುಂಟು, ಎಕ್ಸೆಪ್ಷನ್ಸ್ are not examples ಅಂತ.
ಹೌದು.
ಆದ್ರೆ 100ಕ್ಕೆ 90 ಜನ ಹೇಗೆ ಅಂದ್ರೆ ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವರು ತಗೊಳ್ಳೋದು, ಹಾಗೆ ತಗೊಳ್ಳುವ ಸಾಮರ್ಥ್ಯ ವೃದ್ಧಿಯಾಗಿದೆ. ಇದು ಒಂದು. ಮೊದಲೇನಾಗ್ತಿತ್ತು ಅಂದ್ರೆ ಬೇರೆ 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 ಅಂಗಡಿಗೆ ಹೋಗ್ಬೇಕು ಅಂತ ಆದಾಗ ಬರುವ ವಾರ ತಗೊಳ್ಳುವ, ಈ ವಾರ ಬೇಡ ಇನ್ನು ಅಂತ ಉದಾಸೀನ ಆಗ್ತಿತ್ತು ನನಗೆ, ಆಚೆ ಪುನಃ ಎಲ್ಲ ಕಡೆ ಹೋಗಿ ಬರ್ಲಿಕ್ಕೆ. ಈಗ ಹಾಗಲ್ಲ, ಅಲ್ಲೇ ಉಂಟು, ಹಾಗೆ ನಾವೆಲ್ಲವೂ ತಗೊಳ್ತಾ ಇದ್ದೇವೆ. ಇದು ಒಂದು ಮುಖ ಆದರೆ ಈ ವಿಷಯದ್ದು. ಇನ್ನೊಂದು ನೀವು ಹೇಳಿದಾಗೆ ಅದರಿಂದ ಮಕ್ಕಳ ಮೇಲೆ ಆಗುವಂತಹ ಪರಿಣಾಮಗಳು, ಅವರು ಜೀವನಾಸಕ್ತಿಯನ್ನು ಕಳೆದುಕೊಳ್ತಾರೆ ಇತ್ಯಾದಿ ಇತ್ಯಾದಿಗಳು. ಜೀವನಾಸಕ್ತಿಯನ್ನೇನು ಕಳೆದುಕೊಳ್ತಾರೆ ಅಂತ ನನಗೆ ಅನಿಸೋದಿಲ್ಲ. ಆದರೆ ಈ ಸುಲಭ ಸಾಧ್ಯ ಯಾವಾಗ ಆಯ್ತಿದು, ಒಂದೇ ಕಡೆ ಎಲ್ಲ ಸಿಗ್ತದೆ, ಜೀವನದ ಕಷ್ಟಗಳು ಅವರಿಗೆ ಅರ್ಥ ಆಗ್ತಾ ಇಲ್ಲ.
ಹೌದು
ಜೀವನ ಎಷ್ಟು ಕಷ್ಟ ಇದೆ, ಅವ್ರು ಏನು ಅಂದ್ಕೊಳ್ತಾರೆ, ಈಗಿನ ಮಕ್ಕಳು ಏನು ಅಂದ್ಕೊಳ್ಳೋ ಸಾಧ್ಯತೆ ಇದೆ, ನನ್ನ ಅಪ್ಪನ ಕಾಲದಲ್ಲೂ ಹೀಗೆ ಇದ್ದಿರ್ಬೋದು, ನನ್ನ ಅಜ್ಜನ ಕಾಲದಲ್ಲೂ ಹೀಗೆ ಇದ್ದಿರ್ಬೋದು ಅಂತ ಅವರು. ಈಗ ಯಾರಾದ್ರೂ ನಿಮ್ಮ ಮಕ್ಕಳ ಹತ್ರ ಹೋಗಿ ನಮ್ಮ ಅಜ್ಜನ ಕಾಲದಲ್ಲಿ ಅವರು ಪುತ್ತೂರಿಂದ ಸುಳ್ಯಕ್ಕೆ ನಡ್ಕೊಂಡೇ ಹೋಗ್ತಾ ಇದ್ರು ಅಂತ ಹೇಳಿದ್ರೆ ಅವರಿಗೆ ಅರ್ಥವೇ ಆಗ್ಲಿಕ್ಕಿಲ್ಲ ಅದು ವಿಷಯ.
ಹೌದು
ಸುಳ್ಯಕ್ಕೆ ನಡ್ಕೊಂಡು ಹೋದ್ರೆ ಎತ್ತುದು ಯಾವಾಗ ಅಂತ ಹಾಗೆ ಬಂದಿತ್ತು ಅವರಿಗೆ. ಆದ್ರೆ ಅಜ್ಜನ ಕಾಲದಲ್ಲಿ ಅವರು ಅತ್ಯಂತ ವೇಗವಾಗಿ ಎತ್ತುತ್ತಾ ಇದ್ರು ಸುಳ್ಯಕ್ಕೆ.
ಹೌದು.
ಅವರಿಗೆ 6 ತಾಸು 7 ತಾಸು ನಡುದಲ್ಲಿ ಎತ್ತುದು ಅಂದ್ರೆ ಅದು ಅತ್ಯಂತ ವೇಗವಾಗಿ ಎಕ್ಸ್ಪ್ರೆಷನ್ ಆಗಿ ಅಂತ ಲೆಕ್ಕ ಅವರದ್ದು. ಸೊ ಹಾಗಾಗಿ ಕಾಲಘಟ್ಟ ಬದಲಾಗಿದೆ. ಈಗಿನ ಮಕ್ಕಳಿಗೆ ಅದು ಅರ್ಥ ಆಗ್ತಾ ಇಲ್ಲ. ಅವರು ತುಂಬಾ ಕಷ್ಟಪಡ್ತಾ ಇದ್ರು ಜೀವನದಲ್ಲಿ, ನಮಗೆ ಈಗ ತುಂಬಾ ಸುಖವಾದಂಥ ವ್ಯವಸ್ಥೆ ಇದೆ. ಈ ಅದನ್ನು ಅರ್ಥ ಮಾಡಿಸೋ ದೃಷ್ಟಿಯಿಂದ ನಾವು ಮಕ್ಕಳಿಗೆ ಸ್ವಲ್ಪ ಕಷ್ಟಪಡೋದನ್ನು ಹೇಳಿಕೊಡ್ಬೇಕು ಅಂತ.
ಹೌದು.
ಹಾಗೆ ನಾವು ಮಕ್ಕಳ ಹತ್ರ ಸಾಮಾನು ಚೀಟಿ ಕೊಟ್ಟರೆ ಬೇರೆ ಬೇರೆ ಅಂಗಡಿಯನ್ನು ಹೇಳಿ ತರಬೇಕು, ನೀ ಅಲ್ಲಿಂದ ತಾ ಇಲ್ಲಿಂದ ತಾ ಅಂತ ಒಂದೇ ಕಡೆಯಿಂದ ತರಲಿಕ್ಕೆ ಅವರನ್ನು ಇನ್ಸಿಸ್ಟ್ ಮಾಡಬಾರ್ದು. ಆಗ ಸ್ವಲ್ಪ ಕಷ್ಟ ಏನು ಅಂತ ಗೊತ್ತಾಗ್ತದೆ. ಅಂದರೆ ಇದು ನಾನು ಸಣ್ಣ ಎಕ್ಸಾಂಪಲ್, ಈ ವಿಷಯಕ್ಕೆ ಎಕ್ಸಾಂಪಲ್ ಕೊಟ್ಟದಷ್ಟೇ. ಅಂದರೆ ಪ್ರತಿ ಹಂತದಲ್ಲಿಯೂ ನಾವು ಅವರು ಸ್ವಲ್ಪ ಕಾಠಿಣ್ಯ ಅವರು ಅವರ ಜೀವನದಲ್ಲಿ ಬರುವ ಹಾಗೆ ಮಾಡಬೇಕು.
ಹೌದು
ಇಲ್ಲದೆ ಹೋದರೆ ಏನಾಗ್ತದೆ ಅಂದರೆ ಅವರ ಕಲ್ಪನೆಯಲ್ಲಿ ನನ್ನ ಅಪ್ಪ ಇದ್ದದ್ದು ಹೀಗೆ, ನನ್ನ ಅಜ್ಜ ಇದ್ದದ್ದು ಹೀಗೆ, ಅವರ ಅಪ್ಪ ಇದ್ದದ್ದು ಹೀಗೆ ಅಂತ. ಹಾಗೆ ಅಲ್ಲ, ಇದು ಮುಂದುವರೆದು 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 ಈಗ ಎಷ್ಟು ಸುಲಭ ಆಗಿದೆ. ಹಾಗೆ ನಿಜಕ್ಕಾದರೂ ನಿನ್ನ ಪರಂಪರೆಗೆ ಬರುವ ಹಿಂದೆ ಎಷ್ಟೋ ತನ್ನ ಬದುಕನ್ನೇ ತ್ಯಾಗ ಮಾಡಿದವರು ಇದ್ದಾರೆ ಅಂತ ಹೇಳಿ ನನಗೆ ಅರ್ಥ ಆಗಬೇಕು. ಅದನ್ನು ನಾವು ಮಾಡಬೇಕು ಅಂತ ನನಗೆ ಅನ್ನಿಸ್ತದೆ.
ಹೌದು. Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. 2024ರ ಹೊಸ ವರ್ಷಾಚರಣೆಯ ಸಂಭ್ರಮದಲ್ಲಿ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರು ಯೋಜನೆಯ ಕಾರ್ಯಕರ್ತರಿಗೆ ಶುಭ ಹಾರೈಸಿದರು. 2024ರ ಹೊಸ ವರ್ಷಾಚರಣೆಯ ಕಾರ್ಯಕ್ರಮದಲ್ಲಿ ಯೋಜನೆಯ ಕಾರ್ಯಕರ್ತರನ್ನುದ್ದೇಶಿಸಿ ಮಾತನಾಡಿದ ಪರಮಪೂಜ್ಯ ಖಾವಂದರು, ಕಾರ್ಯಕರ್ತರು ಅನುಪಾಲನೆ ಮಾಡಬೇಕಾದ ವಿಷಯಗಳು ಹಾಗೂ ಇತರ ಮೌಲ್ಯಗಳ ಕುರಿತಾಗಿ ಮಾತನಾಡಿದರು.
ಈ ನಮ್ಮದು ಹಾಗೆ ಕಥೆ ಅಲ್ಲ, ಬೋನಸ್ ನಮ್ಮ ಯಾರು ನಮ್ಮಲ್ಲಿ ನಾವೆಲ್ಲ ಹೆಮ್ಮೆಯಿಂದ ಇದ್ದೇವೆ. ಕೊನೆಗೆ ಹೊಸ ಸಂಶೋಧನೆಯನ್ನ ಮಾಡಿದರು ಹೇಮಾವತಿ ಅವರು. ಅವ್ರು ಏನು ಹೇಳಿದರು ಅಂತಂದರೆ, ನಮ್ಮ ಹುಡುಗರು ಒಳ್ಳೆ ಕೆಲಸ ಮಾಡಿ ಎಲ್ಲಿ ಹೋದರೂ ಹೆಮ್ಮೆಯಿಂದ ನಮಗೆ ನಮ್ಮ ಇದನ್ನು ಪರ್ಫಾರ್ಮೆನ್ಸ್ ತೋರಿಸ್ತಾರೆ, ಸ್ವಾಮಿ ನಾವು ಹೀಗೆ ಕೆಲಸ ಮಾಡಿದ್ದೇವೆ ಅಂತ. ಕಡೆಗೆ ಮಾರ್ಗದ ಬದಿಯಲ್ಲಿ ಇದ್ದರೂ ಕೂಡ ಓಡಿ ಬಂದು ನಿಂತು, ಸ್ವಾಮಿ ಒಂದು ನಿಮಿಷ ಅಂತ ಕಾರ್ ನಿಲ್ಲಿಸಿದ, ಏನು ಇದನ್ನು ರಿಪೋರ್ಟ್ ನೋಡಿ ಅಂತ ಹೇಳಿ ಕಳಿಸ್ತಾರೆ. ಬೇರೆಯವ್ರ ರಿಪೋರ್ಟಿಗೆ ಹೆದರ್ತಾರಂತೆ, ಹೆದರಿ ಅಯ್ಯೋ ದೇವ್ರು ಇನ್ನೇನು ರಿಪೋರ್ಟ್ ಕೇಳಿದ್ರೆ ಏನು ಕೊಡೋದು, ಅಥವಾ ಈ ರೀತಿ ಇವರು ಏನಾದರೂ ಕೇಳಿದ್ರೆ ಏನು ಹೇಳೋದು ಅಂತ ಭಯ ಪಡ್ತಾರೆ. ಆದರೆ ನಮ್ಮ ಕಾರ್ಯಕರ್ತರು ಭಯ ಪಡೋದು, ಬರೋಕೆ ಹೆಮ್ಮೆಯಿಂದ ನಮ್ಮ ಸಮಸ್ಯೆಯಲ್ಲಿ ಹೀಗಿದೆ ಅಂತೇಳಿ ತೋರಿಸ್ತಾರೆ ಅದನ್ನು.
ಇಲ್ಲಿ ರೈಲ್ವೆ ಬೋಗಿಗಳೊಂದಿಗೆ ಇವತ್ತು ಇನಾಗರೇಷನ್ ಮಾಡಿಸಿದ್ರು. ಆದರೆ ಬೋಗಿಗಳು ಬಹಳ ಕಡಿಮೆ ಆಯಿತು. ಯಾಕೆಂದರೆ ಇಷ್ಟೇ ಅಲ್ಲ ನಮ್ಮ ಕಾರ್ಯಕ್ರಮಗಳು. ಬಹುಶಃ ಈಗ ಬಂದು ಈಗ ಬಂದು ಒಂದು ರೌಂಡು ನಾವು ಬೋಗಿಗಳನ್ನು ಮಾಡ್ಬೋದಿತ್ತೋ ಏನೋ, ಆದರೆ ಚಿತ್ರದಲ್ಲಿ ಸ್ವಲ್ಪದ್ರಲ್ಲೇ ತೋರಿಸ್ಬೇಕಾಗತ್ತೆ. ಮತ್ತು ಎಂಜಿನ್ ಭಾಳ ಗಟ್ಟಿ ಇರೋದ್ರಿಂದ ಇದು ಬಹಳ ವೇಗವಾಗಿ ಹೋಗುತ್ತೆ.
ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಆಶಯದಂತೆ ಮಧ್ಯವರ್ಜನ ಶಿಬಿರದಲ್ಲಿ ಗೌಪ್ಯವಾಗಿ ಪಾನಮುಕ್ತರಾಗಲು ವಿಶೇಷ ಶಿಬಿರವನ್ನ ಆಯೋಜಿಸಲಾಗಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯು ಗೌಪ್ಯವಾಗಿ ಪಾನಮುಕ್ತರಾಗಲು ಬಯಸುವವರಿಗೆ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ವ್ಯಸನ ಮುಕ್ತಿ ಮತ್ತು ಸಂಶೋಧನಾ ಕೇಂದ್ರದಲ್ಲಿ ವಿಶೇಷ ಮಧ್ಯವರ್ಜನ ಶಿಬಿರಗಳ ವ್ಯವಸ್ಥೆಯನ್ನ ಕಲ್ಪಿಸಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕೇಂದ್ರ ಕಚೇರಿಯಲ್ಲಿ ಯೋಜನೆಯ ಕಾರ್ಯಕಾರಿ ಸಮಿತಿಯ ಕಾರ್ಯಾಗಾರ ನೆರವೇರಿತು. ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕೇಂದ್ರ ಕಚೇರಿಯಲ್ಲಿ ಆಯೋಜಿಸಲಾದ ಯೋಜನೆಯ ಕಾರ್ಯಕಾರಿ ಮಂಡಳಿ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಅಧಿಕಾರಿ ವರ್ಗದವರಿಗೆ ಮಾರ್ಗದರ್ಶನ ನೀಡಿದರು.
ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.